ಕೋಲಾರ ನಗರ ವಲಯದ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಜಯನಗರ ಬಡಾವಣೆಯಲ್ಲಿ ಕಳೆದ 6 ತಿಂಗಳಿಂದ ಚರಂಡಿ ಕೊಳಚೆ ನೀರು ರಸ್ತೆಗೆ ಹರಿಯುತ್ತಿರುವುದರಿಂದ ಸ್ಥಳೀಯರು ತೀವ್ರ ತೊಂದರೆಗೊಳಗಾಗಿದ್ದಾರೆ. ಈ ಸಮಸ್ಯೆಯಿಂದಾಗಿ ರಸ್ತೆಗಳು ಕೆಸರುಗದ್ದೆಗಳಂತಾಗಿದ್ದು ಸಾರ್ವಜನಿಕರು ನಿತ್ಯ ನರಕಯಾತನೆ ಅನುಭವಿಸುವಂತಾಗಿದೆ. ರಸ್ತೆ ಮತ್ತು ಮೋರಿ ನಿರ್ಮಾಣ ಕಾಮಗಾರಿಯನ್ನು ಅರ್ಧಕ್ಕೆ ನಿಲ್ಲಿಸಿರುವುದರಿಂದ ಈ ಪರಿಸ್ಥಿತಿ ಉಂಟಾಗಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಲಾ ಮಕ್ಕಳು ಸೇರಿದಂತೆ ವಯಸ್ಕರು ಮತ್ತು ಮಹಿಳೆಯರು ಈ ರಸ್ತೆಯಲ್ಲಿ ಓಡಾಡಲು ಪರದಾಡುವಂತಾಗಿದೆ. ಅಲ್ಲದೆ ಚರಂಡಿ ನೀರು ರಸ್ತೆಗೆ ಹರಿದಾಡುತ್ತಿರುವುದರಿಂದ ಹಲವಾರು ಮಕ್ಕಳು ಬಿದ್ದು ಗಾಯಗೊಂಡಿದ್ದಾರೆ. ವಾಹನಗಳ ಸಂಚಾರಕ್ಕೂ ತೊಂದರೆಯಾಗುತ್ತಿದ್ದು, ಮಳೆ ಬಂದಾಗ ಪರಿಸ್ಥಿತಿ ಮತ್ತಷ್ಟು ಹದಗೆಡುತ್ತದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ. ರಸ್ತೆ ಪಕ್ಕದಲ್ಲಿರುವ ಮೋರಿಯಲ್ಲಿ ಕೊಳಚೆ ನೀರು ತುಂಬಿ ಹರಿದು ಹೋಗಲು ಜಾಗವಿಲ್ಲದಂತಾಗಿದೆ. ಕೊಳಚೆ ನೀರಿನ ಜೊತೆಗೆ ತ್ಯಾಜ್ಯವು ತುಂಬಿಕೊಂಡಿರುವುದರಿಂದ ನೀರು ಉಕ್ಕಿ ರಸ್ತೆಗೆ ಹರಿಯುತ್ತಿದೆ. ಇದರಿಂದಾಗಿ ವಿಪರೀತ ವಾಸನೆ ಬರುತ್ತಿದ್ದು ಮನೆಯಲ್ಲಿ ಊಟ ತಿಂಡಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಕೊಳಚೆ ನೀರು ಬಹಳ ದಿನಗಳಿಂದ ಒಂದೇ ಕಡೆ ನಿಂತಿರುವುದರಿಂದ ಸೊಳ್ಳೆ ಕಾಟ ಹೆಚ್ಚಾಗಿ ರೋಗಗಳು ಬರುವ ಆತಂಕ ಉಂಟಾಗಿದೆ ಎಂದು ಸ್ಥಳೀಯರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಕೆಲವು ದಿನಗಳ ಹಿಂದೆ ಅಕ್ಕಪಕ್ಕದ ಜಮೀನಿಗೂ ಮೋರಿ ನೀರು ನುಗ್ಗಿದ್ದು, ಮಳೆ ನೀರು ಮತ್ತು ಮೋರಿ ನೀರು ಹೋಗಲು ಸೂಕ್ತ ವ್ಯವಸ್ಥೆ ಇಲ್ಲದಿರುವುದು ಇದಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಗ್ರಾಮ ಪಂಚಾಯತ್ ಸದಸ್ಯ ಪುಷ್ಪಾ ಬಾಬು, ಕೆಲ ತಿಂಗಳ ಹಿಂದೆ ಶಾಸಕರು ಬಂದು ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ್ದರು. ನಮ್ಮ ಬಡಾವಣೆಯ ಚರಂಡಿ ವ್ಯವಸ್ಥೆ ಸರಿ ಹೋಗುತ್ತದೆ ಎಂದು ನಾವು ಖುಷಿಪಟ್ಟಿದ್ದೆವು. ಆದರೆ ಕೆಲಸ ಸರಿಯಾಗಿ ನಡೆಯುತ್ತಿಲ್ಲ. ಎಲ್ಲರಿಗೂ ಸಮಸ್ಯೆಗಳಾಗಿವೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಪರಿಹಾರ ಸಿಗುತ್ತಿಲ್ಲ ಎಂದರು. ಮನೆ ಮುಂದಿನ ಟ್ಯಾಂಕ್ಗಳಿಗೂ ಸಂಪ್ ನೀರು ನುಗ್ಗುತ್ತಿರುವುದರಿಂದ ಸಂಪಿಗೂ ಆ ನೀರು ನುಗ್ಗುತ್ತಿರುವುದರಿಂದ ವಾಸನೆ ಬರುತ್ತಿದೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿಗೆ ಮನವಿ ಸಲ್ಲಿಸಲಾಗುವುದು ಮತ್ತು ಸಿಇಒ ಅವರ ಗಮನಕ್ಕೆ ತರಲಾಗುವುದು ಎಂದು ಅವರು ತಿಳಿಸಿದರು.
ಗಮನನೂ ಹರಿಸ್ತಿಲ್ಲ ಈ ಕಡೆಗೆ. ಯಾರು ಫೋನ್ ಮಾಡೋ ಫೋನ್ಗೂ ರೆಸ್ಪಾನ್ಸ್ ಇಲ್ಲ. ನಿನ್ನೆ ಫೋನ್ ಮಾಡಿದ್ರೆ ಆಯ್ತು ಅಂತಂದ್ರು. ನಿನ್ನೆ ಎಲ್ಲನೂ ನಾನು CO ಸಾಹೇಬ್ರಿಗೂ ನಾನು ಫೋನ್ ಮಾಡಿ ಹೇಳಿದ್ದೀನಿ, ಆಯ್ತು ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ನಾನು ಪಂಚಾಯತಿಯಲ್ಲೂ ನಾನು ಇವತ್ತು ಲೆಟರ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಎಲ್ಲ ಸದಸ್ಯರು ಸೈನ್ಗಳು ಮಾಡಿ ಎಲ್ಲ ಇಲ್ಲಿ ಜನಸಾಮಾನ್ಯರು ಏನಿದ್ದಾರೆ ಅವ್ರ ಕಡೆಯಿಂದ ಸೈನ್ಗಳು ತಗೊಂಡು CO ಸಾಹೇಬ್ರಿಗೆ, ತಾಲೂಕ್ ಪಂಚಾಯತಿಗೆ ಮತ್ತೆ ಇಲ್ಲಿ ಪಂಚಾಯತಿಗೆ ಎಲ್ಲ ಸೈನ್ಗಳು ಮಾಡಿ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಮೇಯ್ನ್ ಏನಂತಂದ್ರೆ ನಮ್ಗೆ ಡ್ರೈನು ಇದು ಮಾಡಿದ್ದಾರೆ, ಆ ಕಡೆ ಬೇಡ ಅಂತ ಹೇಳ್ಬಿಟ್ಟು ಹೇಳಿದೀವಿ. ಆದ್ರೂ ಈ ಕಡೆ ಇದು ಮಾಡಿದ್ದಾರೆ.
ಆದ್ರೂ ಈ ಕಡೆ ಬಂದು ಅವ್ರ ಕಿವಿ ಕೊಟ್ಟು ಕೂಡ ನೋಡ್ತಾ ಇಲ್ಲ. ಮಕ್ಕಳು ಬೀಳ್ತಾ ಇದ್ದಾರೆ, ದೊಡ್ಡವರು ಬೀಳ್ತಾ ಇದ್ದಾರೆ, ಜನ ಓಡಾಡ್ಬೇಕಂತ ಸಮಸ್ಯೆ ಆಗ್ತಾ ಇದೆ. ಕೆರೆ ಇಲ್ಲಿ ರೋಡ್ಗಳೆಲ್ಲಾನು ಕೆರೆಗಳ ತರ ತುಂಬೋಗಿ ಜನಸಾಮಾನ್ಯರು ಓಡಾಡಕ್ಕೂ ಕಷ್ಟ ಆಗ್ತಾ ಇದೆ. ಮತ್ತೆ ಏನಂತಂದ್ರೆ ನೀರುಗಳೆಲ್ಲ ನಿಂತು ಹುಳುಗಳು ಬಿದ್ದಿದೆ, ಸ್ಮೆಲ್ ಬರ್ತಾ ಇದೆ. ಮನೆಗಳಿಗೆಲ್ಲಾನು ಈ ಸಂಪುಗಳೈತಲ್ಲ, ಆ ಸಂಪುಗಳಿಗೆಲ್ಲಾನು ನೀರು ನುಗ್ಗುತ್ತಾ ಇದೆ, ಸ್ಮೆಲ್ ಬರ್ತಾ ಇದೆ. ಮತ್ತೆ ಇದು ಆ ಮನೆ ಒಂದು ಇದ್ರಲ್ಲಿ ಏನಾಗೈತೆ, ಟೈಲ್ಸ್ ಎಲ್ಲ ಕುತ್ಕೊಂಡ್ಬಿಟ್ಟೈತೆ. ಅದಕ್ಕೆ ಇದು ನೀರು ಮುಂದಕ್ಕೆ ಹೋಗಕ್ ಆಗ್ತಾ ಇಲ್ಲ. ಟೈಲ್ಸ್ ಎಲ್ಲ ಕುತ್ಕೊಂಡ್ಬಿಟ್ಟು ಅವರು ಮನೆ ಖಾಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ. ಆ ತರ ಸಮಸ್ಯೆ ಇದೆ. ದಯವಿಟ್ಟು ನಮ್ಗೆ ಬೇಗ ಬಗೆಹರಿಸ್ಕೊಡ್ಬೇಕು. ಅವರು ಈ ಕಡೆ ಗಮನ ಕೊಟ್ಟು.
ಈಗೇನು ಸದ್ಯಕ್ಕೇನೋ ಇಲ್ಲೇನು ಕೆಲಸ ನಡೀತಾ ಇದೆ, ಮಳೆಗಳು ಬಂದು ತುಂಬ ಪ್ರಾಬ್ಲಮ್ ಆಗಿದೆ, ನಾನು ಇಲ್ಲ ಅಂತೇಳಿಲ್ಲ. ಜನಗಳ ಸಮಸ್ಯೆ ಆಗಿದೆ. ಆಲ್ರೆಡಿ ನಾನು ಶಾಸಕರ ನಮ್ಮ ಕೊತ್ತೂರು ಮಂಜಣ್ಣ ಅವರಿಗೆ ಶಾಸಕರ ಗಮನಕ್ಕೆ ತೊಗೊಂಬಂದಿದ್ದೀನಿ, ಅನಿಲಣ್ಣ ಅವ್ರ ಗಮನಕ್ಕೆ ತೊಗೊಂಬಂದಿದ್ದೀನಿ, ಇಂಜಿನಿಯರ್ ಗಮನಕ್ಕೂ ತೊಗೊಂಬಂದಿದ್ದೀನಿ. ಇಲ್ಲಿ ಇವಾಗ ನಿನ್ನೆ 3 ದಿವಸ ಟೈಮ್ ತೊಗೊಂಡಿದ್ರು, ನಾವು ಗಮನಕ್ಕೆ ತಂದಿದ್ದೆ ಅನಿಲಣ್ಣ ಅವ್ರಿಗೆ ಮತ್ತು MLA ಸಾಹೇಬರಿಗೆ ಗಮನಕ್ಕೆ ತಂದಿದ್ದೆ. 3 ದಿವಸ ಟೈಮ್ ತಂದರೆ ಇವತ್ತು ಆಲ್ರೆಡಿ ಕೆಲಸ ಶುರು ಮಾಡಿದ್ದಾರೆ. ಇಲ್ಲಿ ಏನಾಗಿದೆ, ಸಮಸ್ಯೆ ಇದೆ, ಇಲ್ಲ ಅಂತ ನಾವೇನು ಇಲ್ಲಿ ಹೇಳ್ತಾ ಇಲ್ಲ. ನೀರು ಹೋಗೋದಕ್ಕೆ ಅನುಕೂಲ ಆಗ್ತಾ ಇಲ್ಲ, ಈ ಕಡೆ ಆ ಕಡೆನಿಲ್ಲ, ಈ ಕಡೆನಿಲ್ಲ. ಅದಕ್ಕೆ ನಾಳೆಯಿಂದ ಬಂದು ಆಲ್ರೆಡಿ ಕೆಲಸ ಶುರು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಕೆಲಸ ಪೂರ್ಣಗೊಳಿಸ್ತೀವಿ ಅಂತ MLA ಸಾಹೇಬರು ಹೇಳಿದ್ದಾರೆ, ಅನಿಲ್ ಅಣ್ಣ ಹೇಳಿದ್ದಾರೆ. ಬೆಳಗ್ಗೆ 9:30 ಹೋಗಿ ಇವತ್ತು ಕುತ್ಕೊಂಡು ಅಲ್ಲಿಂದನೇ ಫೋನ್ ಮಾಡಿಸಿ ಮಾತಾಡ್ಸಿದ್ದೀವಿ ಇಂಜಿನಿಯರ್ಗೆ ಮತ್ತು ಕಾಂಟ್ರಾಕ್ಟರ್ದಾರು ಯಾರಿದ್ದಾರೆ ಅವ್ರ ಗಮನಕ್ಕೆ ತಂದಿದ್ದೀವಿ. ಆದಷ್ಟು ಬೇಗ ಕೆಲಸ ಮುಗಿಸ್ತೀವಿ. ಬಟ್ ವಿಜಯನಗರ ನಮ್ಮ ಕೆಲವು ನಿವಾಸಿಗಳು ಏನು ಮಾಡ್ತಾರೆ, ಈ JDS BJPನವರು ಅನ್ನೆಸರಿಯಾಗಿ ಇಲ್ಲಿ ತೊಂದರೆ ಕೊಡೋಕ್ಕೆ ಬಂದಿದ್ದಾರೆ. ಇಲ್ಲಿ ಕೆಲಸ ಆಗ್ತಾ ಇರೋದು ಇವತ್ತು 40-50 ವರ್ಷದಿಂದ ಯಾರೂ ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಏನೋ ನಮ್ಮ ಈ ರೋಡ್ ಬಗ್ಗೆ ಆಗಿರ್ಬೋದು, ಮೋರಿ ಬಗ್ಗೆ ಆಗಿರ್ಬೋದು, ಯಾರು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಏನೋ ನಮ್ಮ ಶಾಸಕರು ಇವತ್ತು ಮೊನ್ನೆ ಅವತ್ತು ಎಲೆಕ್ಷನ್ ಟೈಮಲ್ಲಿ ಏನು ಮಾತು ಕೊಟ್ಟಿದ್ರು, ಆ ಮಾತು ಪ್ರಕಾರ ಇವತ್ತು ಡ್ರೈನು ರೋಡು ಎಲ್ಲ ಆಗ್ತಾ ಇದೆ. ಫಸ್ಟು 1 ಕೋಟಿ 75 ಲಕ್ಷ ಏನೋ ಅನುದಾನ ಬಿಡುಗಡೆ ಆಗಿತ್ತು, ಮತ್ತೆ ಇನ್ನೂ 1 ಕೋಟಿ ಸಾಕಾಗಲ್ಲ ಅಂದಕ್ಕೆ ಇನ್ನೂ 1 ಕೋಟಿ ರೂಪಾಯಿ ಇದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ MLA ಸಾಹೇಬರು ಹೇಳಿದ್ದಾರೆ. ಇನ್ನೂ 1 ಕೋಟಿ ಸಾಕಾಗಲ್ಲ ಅಂದಕ್ಕೆ ಇನ್ನೂ 1 ಕೋಟಿ ಕೊಟ್ಟಿದ್ದಾರೆ. ಟೋಟಲ್ 2 ಕೋಟಿ 75 ಲಕ್ಷ ಇದು ಪ್ರಾಜೆಕ್ಟ್. ಇದು ನಡೀತಾ ಇದೆ ಕೆಲಸ. ಏನಾಯಿತು, ಮಳೆಗಳು ಬಂದು ಕೆಲಸ ನಿಂತೋಯ್ತು. ಆದ್ದರಿಂದ ಇವತ್ತು ಕುಂಠಿತಗೊಂಡಿದೆ, ಕಾಮಗಾರಿ ಕುಂಠಿತಗೊಂಡಿದೆ. ಆದಷ್ಟು ಬೇಗ ಮುಗಿಸ್ಕೊಡ್ತೀವಿ ಅಂತ ಕಾಂಟ್ರಾಕ್ಟ್ ಹೇಳಿದ್ದಾರೆ, ನಮ್ಮ ಅನಿಲ್ ಅಣ್ಣನ ಹೇಳಿದ್ದಾರೆ, ನಮ್ಮ ಕೊತ್ತೂರು ಮಂಜಣ್ಣ ಅವರು ಹೇಳಿದ್ದಾರೆ. ಅದನ್ನು ಅವ್ರಿಗೆ ಸ್ಕ್ರೀನ್ ಶಾಟ್ ಸಮೇತ ನಾನು ಕೊಟ್ಟಿದ್ದೀನಿ. MLA ಗಮನಕ್ಕೆ ತಂದಿರೋದು ಮತ್ತು ಅನಿಲ್ ಅಣ್ಣ ಗಮನಕ್ಕೆ ತಂದಿರೋದು ನಾನು ಸ್ಕ್ರೀನ್ ಶಾಟ್ ಕೊಟ್ಟಿದ್ದೀನಿ. ಬಟ್ ಇಲ್ಲಿ ಏನಾಗಿದೆ, ಈ JDS BJPನವ್ರಿಗೆ ಬೇರೆ ಅನ್ನೆಸರಿ ಬೇರೆ ಏನಿಲ್ಲ ಕೆಲಸ ಅವ್ರಿಗೆ, ಬೇರೆ ಕೆತ್ಕ ಕೆಲಸ ಅಷ್ಟೇ ಅವ್ರಿಗೆ. ಅವ್ರಿಗೆ ಇದುವರೆಗೂ ಕೋಲಾರದ ಅಭಿವೃದ್ಧಿ ಬಗ್ಗೆ ಇದುವರೆಗೂ ಯಾರು ಯೋಚನೆ ಮಾಡಿದವರಿಲ್ಲ. ಇವತ್ತು 1200 1700 ಕೋಟಿ ಕೋಲಾರ ಕ್ಷೇತ್ರಕ್ಕೆ ತಗೊಂಬಂದು ನಮ್ಮ ಜನಪ್ರಿಯ ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಯಾರಿಗೂ ಮೈಂಡ್ ಸೆಟ್ ಇಲ್ಲ. ಬೇರೆ ಗುದ್ಲಿ ಪೂಜೆ ಗುದ್ಲಿ ಪೂಜೆ ಗುದ್ಲಿ ಪೂಜೆ ಆಗಿದ್ದಾಯಿತು, ಕೆಲಸಗಳು ಕೂಡ ಶುರು ಮಾಡಿದ್ದಾರೆ. ಕೆಲವ್ರು ಯಾರು ಹೇಳ್ತಾರೆ, ಕೆಲವರು ಇವ್ರು ಹೇಳ್ತಾರೆ BJP JDS ಏನಂದ್ರೆ ಬರೀ ಗುದ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದಾರಂತ. ಗುದ್ಲಿ ಪೂಜೆ ಆಗಿರೋದು ನೋಡ್ತಾ ಇದ್ದೀವಿ. ಇದು ಗುದ್ಲಿ ಪೂಜೆ ಆಗಿ ಕೆಲಸ ಕೂಡ ಕಾಮಗಾರಿ ನಡೀತಾ ಇದೆ. ಕೆಲವ್ರು ಏನು ಹೇಳ್ತಾವ್ರೆ, ಅದ್ರಿಗೆ ಅವ್ರಿಗೆ ಅದೊಂದ ಇದಾಗ್ಬಿಟ್ಟಿದೆ. JDS BJPನವ್ರಿಗೆ ಏನಾಗಿದೆ ಅಂದರೆ ಕೋಲಾರ ಅಭಿವೃದ್ಧಿ ಆಗ್ತಾರೆ ಕಾಣಿಸ್ತಾ ಇಲ್ಲ. ಹೋಗಿ ಪ್ರೆಸ್ ಅವ್ರನ್ನ ಕರ್ಕೊಂಡೋಗಿ ಎಲ್ಲೆಲ್ಲಿ ಕೆಲಸ ಆಗಿಲ್ಲ ಅಂತ ನೋಡಲಿ, ಬೇಕಾದ್ರೆ ಕೆಲಸ ಆಗ್ತಾ ಇದೆ ಇಲ್ಲ, ಯಾಕೆ ಆಗ್ತಾ ಇಲ್ಲ? ವಿಜಯನಗರಕ್ಕೆ ಯಾಕೆ ಇಷ್ಟು ದಿನದಿಂದ ಯಾರೂ ಮಾಡಿಲ್ಲ?
ಹೋಗುವಂತ ಕೆಲಸ ಮಾಡಿದ್ರು.
ಕಾಂಟ್ರಾಕ್ಟರ್ ಹತ್ರ ಮಾತಾಡೋದ್ರಿ, ಮತ್ತೆ ಇವರು ಇಂಜಿನಿಯರ್ಗಳು ಅವ್ರನ್ನೂ ಕರ್ಸಿ.
ಇಲ್ಲಿಂದ ತುಮಕೂರು ಗಂಟ ಆಗೋದೈತೆ ನೋಡು.
ಬರಲ್ಲ.